ಈ ಭಿಕ್ಷುಕರ ಕಾಟೊಂದು ಬಹಳ ಹೆಚ್ಚಾಗೈತ್ ನೋಡ್ರಿ. ಬೆಳಗ್ಗೆ ಎದ್ದ ತಕ್ಷಣನೇ ಬಂದು ಬಿಡ್ತಾವ, ಅಮ್ಮ ತಾಯಿ ಭಿಕ್ಷೆ ಹಾಕ್ರಿ ಅಂತ. ಅಯ್ಯೋ ರೀ, ಇವಳು ಭಿಕ್ಷುಕ ಅಲ್ಲ, ನಿಮ್ಮ ಅವನ ಗಂಡ.
ನೀನಾ? ನೀನ್ಯಾಕೋ ನೀನ್ಯಾಕೋ ಈ ಮನೆಗೆ ಬಂದೆ?
ನಿನ್ನೆ ರಾತ್ರಿ ಒಂದು ಕೆಟ್ಟ ಕನಸು ಬಿತ್ತು. ನನ್ನ ಸುಮತಿನ ನೋಡ್ಬೇಕು ಅಂತ ಜೀವ ಹರಿದಾಡ್ತು. ಹಾಗಾಗಿ ಮತ್ತೆ ಇಲ್ಲಿ ಬರ್ಬೇಕಾಯ್ತು. ಎಲ್ಲಿದ್ದಾಳೆ ನನ್ನ ಸುಮತಿ?
ನಿನ್ ಸುಮ್ತಿ ಮನೇಲಿಲ್ಲ,
ಮನೆಯಲ್ಲಿಲ್ಲ. ಎಲ್ಲಿ ಹೋಗಿದ್ದಾಳೆ?
ಮನೆ ಬಿಟ್ಟು ಹೊರಟು ಹೋಗಿದ್ದಾಳೆ.
ಹೊರಗೆ.
ಕಾರಣ ಏನ್ ಹೇಳ್ಬೇಕು? ನಿನ್ನ ಬೆನ್ನ ಹಿಂದೆ ಹೋಗು ಅಂದ್ರೆ ಹಠ ಹಿಡಿದ್ಲು, ಅವಾಗ ಹೋಗ್ಲಿಲ್ಲ. ಅನಾಥ ಆಶ್ರಮಕ್ಕೆ ಇಟ್ಟು ಬರ್ಬೇಕನ್ನುವಷ್ಟರಲ್ಲಿ ನನ್ನ ಹೆಂಡತಿಗೆ ಬಾಯಿಗೆ ಬಂದಂಗ ಮಾತಾಡ್ತಾ ಇದ್ರು. ಅದಕ್ಕಾಗಿ ಕತ್ತಿನ ಮೇಲೆ ಕೈ ಕೊಟ್ಟು ಹೊರ ಹಾಕಿದ್ದೇನೆ. ಏನಿವಾಗ
ಅಯ್ಯೋ ಪಾಪಿ, ಹೆತ್ತ ತಾಯಿನ ಕತ್ತಿಡಿದು ಮನೆಯಿಂದ ಹೊರಗೆ ಹಾಕಿದ್ಯಾ ನೀನು? ಹುಟ್ಟಬಾರ್ದಪ್ಪ ನಿನ್ನಂತ ಈ ಮಕ್ಕಳು ಈ ಪ್ರಪಂಚದಲ್ಲಿ ಬೇರೆ ಯಾರಿಗೂ ಹುಟ್ಟಬಾರ್ದು. ಈ ನನ್ನ ದೇಶದಲ್ಲಿ ತಾಯಿನ ಮಾತೃದೇವೋಭವ ಅಂತ ಪೂಜಿಸ್ತಾರೆ. ಇಂಥ ಸಂಸ್ಕೃತಿ ಭರಿತವಾದ ನನ್ನ ದೇಶದಲ್ಲಿ ನಿನ್ನಂತ ಮಕ್ಕಳು ಥೂ, ಯಾರಿಗೂ ಹುಟ್ಟಬಾರ್ದು.
ಹುಟ್ಟುವ ಮೊದಲು ನೀವು ಹೇಳ್ದಂಗೆ ಕೇಳಿದ್ರಂತ ಅಗ್ರಿಮೆಂಟ್ಗೆ ಸಹಿ ಹಾಕಿಲ್ಲ.
ಎಲ್ಲ ನಾಡಿ ನನ್ನ ಮಗನೇ, ನನಗೆ ಅಗ್ರಿಮೆಂಟ್ ಬಗ್ಗೆ ಮಾತಾಡ್ತಾ ಇದ್ದೀಯ ನೀನು? ಇಲ್ಲ, ನಿನ್ನಂತ ಮಕ್ಕಳು ಈ ಭೂಮಿ ಮೇಲೆ ಬದುಕಿರಬಾರ್ದು, ಬದುಕಿರೋ ಕೂಡ್ದು. ನಿನ್ನ ಏನ್ ಮಾಡ್ತೀನಿ? ನಿಮ್ಮಂತ ಪಾಪಿಗಳನ್ನ ಕೊಲ್ಲೋದಕ್ಕೆ ಈ ನನ್ನ ಪವಿತ್ರವಾದ ಬುಲೆಟ್ ಅನ್ನ ವೇಸ್ಟ್ ಮಾಡೋದಿಲ್ಲ. ನೀವಿಬ್ರು ಮಾಡಿದ ಪಾಪದ ಹೊಂಡದಲ್ಲಿ ಬಿದ್ದು ಒತ್ತಾಡಿ ನೀವೇ ಸತ್ತು ಹೋಗ್ರಿ. ಆದ್ರೆ ಒಂದು ಮಾತು ನೆನ್ಪಿಟ್ಕೋರಿ, ನನ್ನ ಸುಮತಿ ಎಲ್ಲೇ ಇರ್ಲಿ, ನನ್ನ ಸುಮತಿನ ನಾಳೆ ನಾನು ಹುಡುಕಿಕೊಂಡು ಕರ್ಕೊಂಡು ಬರ್ತೀನಿ. ನಾನು ಈ ಮನೆಗೆ ಬಂದಾಗ ನೀವು ಈ ಮನೆನ ಈ ಮನೆನ ಖಾಲಿ ಮಾಡ್ಬೇಕು. ಖಾಲಿ ಮಾಡದೆ ಹೋದ್ರೆ ಒದ್ದು ಒದ್ದು ಹೊರಗೆ ಹಾಕ್ತೀನಿ. ಹುಷಾರ್. ಸುಮತಿ, ನಾನು ಬಡ್ಕೊಂಡೆ ನಿನಗೆ ಅವತ್ತೇ, ಬೇಡ ಈ ನೀಚರ ಸಹವಾಸ ನಿನಗೆ ಬೇಡ ಅಂತ ಬಡ್ಕೊಂಡೆ. ಎಲ್ಲಿ ಕೇಳ್ತೀಯ ನನ್ನ ಮಾತನ್ನ? ಕೇಳಲಿಲ್ಲ ನೀನು. ನನ್ನ ಸುಮತಿ ಎಲ್ಲಿದ್ದಾಳೋ, ಹೇಗಿದ್ದಾಳೋ? ಸುಮತಿ, ಸುಮತಿ, ಸುಮತಿ!
ನಾವ್ ಮತ್ತ ಹೊಳ್ಳಿ ಹುಟ್ಟಿ ಬಂದಂಗ ಆತ್ರಿ. ಎಲ್ಲಿ ನಿಮ್ಮಪ್ಪ ಗುಂಡ್ ಹಾಕಿ ನಮ್ಮನ್ನ ಕೊಂದ ಬಿಡ್ತಾನ ಅಂತ ಮಾಡಿದ್ವಿ.
ನನಗೂ ಅದೇ ಭಯ ಆಯ್ತು. ಚಿನ್ನ, ಮರಳಿ ಮನಿಗೆ ಬರ್ತಾರಂತೆ, ಅವ್ರು ಬರುವಷ್ಟರಲ್ಲಿ ಮನಿ ಖಾಲಿ ಮಾಡ್ಬೇಕಂತೆ. ಏನ್ ಮಾಡೋದು ಇವಾಗ? ಯಾಕೆ ಚಿಂತೆ ಮಾಡ್ತಿ ಚಿನ್ನ? ನನ್ನ ಸ್ನೇಹಿತ ಒಬ್ಬ ವಕೀಲ ಅದಾನ, ಬೇಕಾದಷ್ಟು ದುಡ್ಡು ಖರ್ಚಾಗ್ಲಿ, ಆ ಮುದಿಗೋಬಿಗಳ ಮನೆಗೆ ಬರುವಷ್ಟರಲ್ಲಿ ಆಸ್ತಿ ಎಲ್ಲ ನನ್ನ ಹೆಸರಿಗಿರುತ್ತೆ. ಯಾಕೆ ಚಿಂತೆ ಮಾಡ್ತೀಯ? ನೋಡು, ನಮ್ಮ ಕಾರ್ ಗಾಡಿ ಡ್ರೈವರ್ ಮಲ್ಲು ಇದಾನಲ್ಲ, ಕಾರ್ ಗಾಡಿ ಬೇಗನೆ ತೀರ್ಕೊಂಡು ಬಾ ತಿಳು. ನಾನು ಸ್ವಲ್ಪ ಅರ್ಜೆಂಟ ವಕೀಲ ಜೊತೆ ನಾನು ಮಾತಾಡ್ಕೊಂಡು ಹೋಗ್ತೀನಿ. ಹ್ಮ್ ಕೋಟಿ ಬರಲ್ಲ ಹೇಳು, ತಪ್ಪಿಸ್ಬೇಡ ತಿಳು, ಅರ್ಜೆಂಟ್ ಮಾತ್ಕೋತಿದ್ದೆ.